ಹಲೋ ಫ್ರೆಂಡ್ಸ್, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀನಿ. ಸ್ವಲ್ಪ ನನಗೆ ಸೌಂಡು ಸ್ವಲ್ಪ ಹುಷಾರಿಲ್ಲ, ಕೋಲ್ಡ್ ಆಗಿದೆ, ಅದಕ್ಕೆ ಸೌಂಡ್ ಹಿಂಗೆ ಬರ್ತಾಯಿದೆ. ನೋಡಿ ಬನ್ನಿ, ಇವತ್ತೊಂದು ಮ್ಯಾಜಿಕಲ್ ಒಂದು ಪೌಡ್ರ್ ತೊಗೊಂಬಂದಿದ್ದೀನಿ. ಮ್ಯಾಜಿಕ್ ಪೌಡ್ರ್ ಅನ್ಬೋದು, ಜಾದು ಪೌಡ್ರ್ ಅನ್ಬೋದು. ಮತ್ತು ಮನೆಯಲ್ಲೇ ಇರುವ ಸಾಮಗ್ರಿಗಳು ಬಳಸ್ಕೊಂಡು ನಮ್ಮ ಮನೆಯಲ್ಲಿರುವಂಥ ತಾಮ್ರ, ಹಿತ್ತಾಳೆ ಮತ್ತು ಸ್ಟೀಲು ಮತ್ತು ಬೆಳ್ಳಿ ಸಾಮಾನುಗಳನ್ನು ನೀಟಾಗಿ ಒಂದು ಸೆಕೆಂಡ್ಗಳಲ್ಲಿ ಕ್ಲೀನ್ ಮಾಡುವಂಥ ಒಂದು ಜಾದು ಪೌಡ್ರ್ ತೊಗೊಂಬಂದಿದ್ದೀನಿ. ನೋಡಿ, ಇದು ನಮ್ಮ ಮನೆಯ ಪಾತ್ರೆಗಳು, ದೇವರ ಸಾಮಾನುಗಳು. ನಾನು ದೇವ್ರ ಸಾಮಾನಲ್ಲಿ ತೋರಿಸಿಲ್ಲ, ಕೆಲವೊಂದಷ್ಟೇ ತೋರಿಸ್ತಾ ಇದ್ದೀನಿ. ಇವೆಲ್ಲ ನೋಡಿ ಹೇಗೆ ಕಪ್ಪಗಾಗಿದೆ. ಅವೆಲ್ಲ ಹೇಗೆ ಕ್ಲೀನ್ ಮಾಡೋದಂತ ಮುಂದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ, ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಎಲ್ಲ ಥರ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತದೆ, ನೀವೇ ನೋಡ್ಬೋದು. ನೋಡಿ, ಒಂದು ಕಪ್ ಆಗೋಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಯೂಸ್ ಮಾಡ್ತೀವಲ್ಲ ಬಜ್ಜಿ ಬೋಂಡಾಕೆ, ಅದೇ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಅಂದರೆ 2 ಸ್ಪೂನು, 1 ಕಪ್ ಕಡಲೆ ಹಿಟ್ಟಿಗೆ 2 ಸ್ಪೂನು ಉಪ್ಪು, 2 ಸ್ಪೂನು ಕೋಲ್ಗೇಟ್ ಪೌಡರ್ ಇರುತ್ತೆ ನೋಡಿ, ತೋರಿಸ್ತೀನಿ ನೋಡಿ ನಾನು. ಕೋಲ್ಗೇಟ್ ಪೌಡರು ಇದಂತೂ ಮನೇಲಿ ಇದ್ದೇ ಇರುತ್ತೆ, ಇರದೇ ಇದ್ದರೂ ನಾವು ಗ್ರೋಸರಿ ಅಂಗಡಿಯಲ್ಲಿ ಆರಾಮಾಗಿ ಸಿಗುತ್ತೆ. ಇದು ನೋಡಿ, 2 powder Colgate powder, Colgate paste ಅಲ್ಲ, ಕೋಲ್ಗೇಟ್ ಪೌಡರ್, ಈ ಥರ ಪೌಡ್ರ್ ಥರ ಇರುತ್ತೆ ನೋಡಿ. ಅದು 1 ಕಪ್ ಕಡಲೆ ಹಿಟ್ಟಿಗೆ 2 ಸ್ಪೂನು ಉಪ್ಪು, 2 ಸ್ಪೂನು ಕಡಲೆ, 2 spoon Colgate powder, 2 spoon citric acid, lemon seeds ಅಂತ ಸಿಗುತ್ತೆ ನೋಡಿ ಅಂಗಡಿಯಲ್ಲಿ. ಸಿಟ್ರಿಕ್ ಆ್ಯಸಿಡ್ ಇದು ಅಂದರೆ ಹುಳಿ ಹುಳಿ ಇರುತ್ತೆ. ಇದು ಅಂಗಡಿಯಲ್ಲಿ ಸಿಗುತ್ತೆ, ಆರಾಮಾಗಿ ಗ್ರೋಸರಿ ಅಂಗಡಿಯಲ್ಲಿ ಸಿಗುತ್ತೆ. ಹೋಗಿ ಸಿಟ್ರಿಕ್ ಆ್ಯಸಿಡ್ ಕೊಡಿ ಅಂದರೆ ಕೊಟ್ಬಿಡ್ತಾರೆ. ಅದು ಸ್ವಲ್ಪ ಸಕ್ಕರೆ ಥರ ಇರುತ್ತೆ, ದಪ್ಪ ಸಕ್ಕರೆ ಇರಲ್ವ, ಕಾಳು ಕಾಳು ಹಾಗೆ ಇರುತ್ತೆ ನೋಡಿ. ಎಲ್ಲ 2-2 ಸ್ಪೂನ್, 1 ಕಪ್ ಕಡಲೆ ಹಿಟ್ಟಿಗೆ ಎಲ್ಲ 2-2 ಸ್ಪೂನ್ ತೊಗೋಬೇಕು, ಕರೆಕ್ಟ್ ರೇಷಿಯೋ ಆಗುತ್ತೆ ಇದು. 1 ಕಪ್ ಕಡಲೆ ಹಿಟ್ಟಿಗೆ ನೋಡಿ 2 ಸ್ಪೂನ್ ನಾನು ಸಿಟ್ರಿಕ್ ಆ್ಯಸಿಡ್ ಹಾಕ್ತಾಯಿದ್ದೀನಿ. ಸಿಟ್ರಿಕ್ ಆ್ಯಸಿಡ್ ಫುಲ್ ಕಾಳು ಕಾಳು ಇರುತ್ತೆ, ಸ್ವಲ್ಪ ಕ್ರಷ್ ಮಾಡ್ಕೊಂಡಿದ್ದೀನಿ ನಾನು. ಅದಕ್ಕೆ ಇದು 2 ಸ್ಪೂನ್ ಅದು ಹಾಕೋತಾ ಇದ್ದೀನಿ. 2 ಸ್ಪೂನ್ ಕೋಲ್ಗೇಟ್ ಪೌಡರು. ಇವೆಲ್ಲ ಮನೇಲಿರೋ ಸಾಮಗ್ರಿಗಳಲ್ವಾ, ಇದೆ ಸಿಟ್ರಿಕ್ ಆ್ಯಸಿಡು ಅಂತಂದ್ಬಿಟ್ರೆ ಮನೇಲಿರೋ ಸಾಮಗ್ರಿಗಳನ್ನೇ ಹಾಕ್ಕೊಂಡು ಚೆನ್ನಾಗಿರೋ ಒಂದು ಪಳಪಳ ಅಂತ ಹೊಡೆಯುವಂಥ ಪಾತ್ರೆಗಳು ನಾವು ರೆಡಿ ಮಾಡ್ಕೋಬೋದು. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟು ಸಾಮಗ್ರಿಗಳು ಹಾಕ್ಕೊಂಡು ಈಗ ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಅಷ್ಟೊಂದು ಸರಿ ಹೋಗಲ್ಲ. ಅದಕ್ಕೆ ಏನು ಮಾಡಬೇಕು, ಮಿಕ್ಸಿ ತಗೊಂಡು ಸಣ್ಣ ಜಾರ್ ತಗೊಂಡು ಅದರಲ್ಲೆಲ್ಲ ಪೌಡ್ರ್ ಇದು ಮಿಕ್ಸ್ ಮಾಡಿರೋ ಪೌಡ್ರ್ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ನುಣ್ಣಗೆ ಪೌಡ್ರ್ ಮಾಡ್ಕೊಂಬನ್ನಿ. ಅಂದರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಉಪ್ಪು, ಸಿಟ್ರಿಕ್ ಆ್ಯಸಿಡು ಮತ್ತು ಕೋಲ್ಗೇಟ್ ಪೌಡರು ಕಡಲೆ ಹಿಟ್ಟಿಗೆಲ್ಲ ಅಂಟಬೇಕು. ನೋಡಿ, ಈ ಥರ ವೇಸ್ಟ್ ಡಬ್ಬಿ ಇರ್ತಾವಲ್ಲ, ಪಾರ್ಸಲ್ ಬಂದಿರ್ತಾವಲ್ವ ನಮ್ಮ ಜೊಮ್ಯಾಟೊ ಅಲ್ಲಿಂದ, ಆ ಥರ ವೇಸ್ಟ್ ಡಬ್ಬಿಯಲ್ಲಿ ಹಾಕಿಟ್ಬಿಡಿ. ಬೇಕಾದರೆ ಫ್ರಿಜ್ಜಲ್ಲಿ ಇಡ್ಬೋದು, ಇಲ್ಲದೇ ಇದ್ದರೂ ಒಂದು ವಾರ ಆರಾಮಾಗಿ ಇಟ್ಕೋಬೋದು, 1ರಿಂದ 2 ವಾರ. ನೋಡಿ, ಮನೆಯಲ್ಲಿರುವ ಇವು ತಾಮ್ರ, ಹಿತ್ತಾಳೆ ಮತ್ತು ಸ್ಟೀಲ್ ಪಾತ್ರೆಗಳನ್ನ ನಾವು ಈಸಿಯಾಗಿ ತೊಳ್ಕೊಬೋದು ಈ ಪೌಡ್ರಿಂದ. ಮೊದಲು ಫಸ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಧೂಳೆಲ್ಲ ಬಿದ್ದಿರುತ್ತೆ, ಆದ್ರೇನು ಊದಿನ ಕಡ್ಡಿ, ಗಂಧದ ಕಡ್ಡಿ ಹಚ್ಚಿರ್ತೀವಲ್ಲ, ಅದು ಧೂಳು ಬಿದ್ದಿರುತ್ತೆ.
ಮತ್ತು ಎಣ್ಣೆ ಜಿಡ್ಡೆಲ್ಲ ಬಿದ್ದಿರುತ್ತೆ. ಅದೆಲ್ಲ ಫಸ್ಟು ಒಂದು ಟಿಶ್ಯೂ ಪೇಪರು ಅಥವಾ ಟಿಶ್ಯೂ ಇಲ್ಲದೆ ಇದ್ದರೆ ಒಂದು ಪೇಪರಿನ ಸಹಾಯದಿಂದ ಎಲ್ಲ ಫಸ್ಟಿಗೆ ನೀವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಎಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಧೂಳಿರುತ್ತೆ ಅದಕ್ಕೆ ಈ ಥರ ಕೆಳಗಿಂದ ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ಇದೆಲ್ಲ ಇದು ಕರ್ಪೂರ ಹಚ್ತೀವಲ್ವ, ಅದೆಲ್ಲ ಇರುತ್ತೆ ನೋಡಿ, ಕಪ್ಪಗಾಗಿರುತ್ತೆ. ಅದೆಲ್ಲ ಫಸ್ಟಿಗೆ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಮುಂದೆ ಆ ಮ್ಯಾಜಿಕ್ ಪೌಡ್ರ್ ಯೂಸ್ ಮಾಡಿಕೊಂಡು ತೊಳೆಯೋಕ್ಕೆ ಈಸಿ ಆಗುತ್ತೆ. ಎಣ್ಣೆ ಜಿಡ್ಡೆಲ್ಲ ಇರುತ್ತೆ, ಬೇಗ ಹೋಗಲ್ಲ. ಅದಕ್ಕೆ ಮೊದಲು ಫಸ್ಟಿಗೆ ಒಂದು ಟಿಶ್ಯೂ ತೊಗೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕಪ್ಪಲ್ಲಿ ಇದು ಬಾಟಲಲ್ಲಿ ಹಾಕಿಟ್ಟಿದ್ನಲ್ಲ ಡಬ್ಬಿಯಲ್ಲಿ ಮ್ಯಾಜಿಕ್ ಪೌಡರು, ಒಂದು ಬಟ್ಲಲ್ಲಿ ಹಾಕೋಬೇಕು. ಒಂದು 2 ಸ್ಪೂನ್ ಆದರೆ ಸಾಕಾಗುತ್ತೆ ಫ್ರೆಂಡ್ಸ್. ನೋಡಿ, 2 ಸ್ಪೂನ್ ಹಾಕೋತಾ ಇದ್ದೀನಿ. 2 ಸ್ಪೂನ್ ಹಾಕ್ಕೊಂಡ್ರೆ ಇಷ್ಟು ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ಕೋಬೋದು. ಹೊರಗಡೆ ಪೀತಾಂಬ್ರ, ಹುಣಸೆ ಹಣ್ಣು ಏನು ಬೇಡ ಫ್ರೆಂಡ್ಸ್, ತಿಕ್ಕೋದು ಬೇಡ, ಉಜ್ಜೋದು ಬೇಡ, ನೆನೆ ಹಾಕೋದು ಏನು ಬೇಡ. ನೋಡಿ, ಸ್ವಲ್ಪ ನೀರು ಹಚ್ಕೊಳ್ಳಿ. ಎಲ್ಲ ಪಾತ್ರೆಗಳಿಗೂ, ತಾಮ್ರ ಪಾತ್ರೆ, ಹಿತ್ತಾಳೆ ಪಾತ್ರೆ, ಸ್ಟೀಲಿಗೆ ಎಲ್ಲನೂ ಫಸ್ಟಿಗೆ ನೋಡಿ ನೀರು ಹಚ್ಕೊಂಡು ನೋಡಿ, ಇಷ್ಟು ಸ್ವಲ್ಪ ಹಿಂಗೆ ಟಚ್ ಮಾಡಿದ್ರೆ ಸಾಕು. ನೋಡಿ, ವಾವ್, ನೋಡಿ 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 ಎಷ್ಟು ಸಖತ್ತಾಗಿ ಬಿಡ್ತಾ ಇದೆ ಎಲ್ಲ ಕಲರು. ತಿಕ್ಕೋದೇ ಬೇಡ ಫ್ರೆಂಡ್ಸ್. ಫಸ್ಟು ನಾವು ನೀರು ಹಚ್ಬಿಟ್ಟು ಸ್ವಲ್ಪ ಪೌಡ್ರ್, ಅದು ನಮ್ಮ ಮ್ಯಾಜಿಕ್ ಪೌಡ್ರ್ ಯೂಸ್ ಮಾಡಿದ್ರೆ ನೋಡಿ ಕಲರ್ ನೋಡಿ ಹೇಗಾಯಿತು ನೋಡಿ ಫ್ರೆಂಡ್ಸ್ ಅಲ್ವಾ. ಈಸಿಯಾಗಿ ಹೊಂಡುತ್ತಲ್ಲ. ಪೀತಾಂಬರ ಹಚ್ಚರು ಇಷ್ಟು ಬೇಗ ಹೊಂಡಲ್ಲ. ಪೀತಾಂಬರ ಹಚ್ಚಿ ತಿಕ್ಕಬೇಕಾಗುತ್ತೆ, ಕೈ ಎಲ್ಲ ಗಲೀಜಾಗುತ್ತೆ. ಆದರೆ ಈ ಕೈಗೇನೂ ತೊಂದರೆ ಆಗಲ್ಲ, ಕೈ ತೀರಾ ಕ್ಲೀನ್ ಆಗಿಬಿಡುತ್ತೆ ಇದು ಹಿಟ್ಟಿಗೆ. ಹಿಂದಕ್ಕೆಲ್ಲ ಕಡಲೆ ಹಿಟ್ಟಿಂದ ಕ್ಲೀನ್ ಮಾಡ್ತಿದ್ರಂತೆ ಎಲ್ಲ ಅಜ್ಜಿಗಳ ಕಾಲದಲ್ಲಿ, ನಮ್ಮ ಅಜ್ಜಿ ಅಜ್ಜಿ ಮುತ್ತಜ್ಜಿ ಕಾಲದಲ್ಲಿ. ಅದು ಕಡಲೆ ಹಿಟ್ಟಲ್ಲಿ ಅಷ್ಟು ಕ್ಲೀನಿಂಗ್ ಪವರ್ ಇರುತ್ತೆ, ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಇದು ಒಂದು ಡಬ್ಬಿ ಮನೇಲಿ ಮಾಡಿ ಇಟ್ಕೊಂಡ್ಬಿಟ್ರೆ ಹೊರಗಡೆ ಪೀತಾಂಬರಿ ಅದೇನೋ ತರೋದು ಅವಶ್ಯಕತೆನೇ ಇಲ್ಲ. ನೋಡಿ ಫ್ರೆಂಡ್ಸ್, ನೋಡಿ ಪೌಡ್ರ್ ಹಚ್ಚಿದ್ರೆ ಸಾಕು. ನೀರು ಹಚ್ಚಿ ಪೌಡ್ರ್ ಹಚ್ಚಿಬಿಟ್ರೆ ಎಲ್ಲ ತಂತಾನೆ ನೋಡಿ ಅಷ್ಟು ಕ್ಲೀನಾಗಿ ಹೊಂಟು ಬರ್ತಾಯಿದೆ. ತಿಕ್ಕೋದೇ ಬೇಡ, ಸ್ವಲ್ಪ ಟಚ್ ಮಾಡಿದ್ರೆ ಕ್ಲೀನ್ ಆಗ್ತಾಯಿದೆ ನೋಡಿ. ಇದು ವಿಡಿಯೋ ಇಷ್ಟ ಆದರೆ ನಿಮಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಎಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಈಸಿಯಾಗಿ ನೋಡ್ಕೋಬೋದು. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಇದು ಟ್ರೈ ಮಾಡಿ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಪ್ಲೀಸ್. ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ ಫ್ರೆಂಡ್ಸ್. ಲೈಕ್ ಕೊಡದೆ ಹಾಗೆ ಮುಂದೆ ಹೋಗಬೇಡಿ. ಲೈಕ್ ಕೊಟ್ಟರೆ ನಮಗೂ ಖುಷಿ ಆಗುತ್ತೆ. ಇನ್ನೂ ಹೊಸ ಹೊಸ ರೆಸಿಪಿಗಳು, ಹೊಸ ಹೊಸ ಟಿಪ್ಸ್ಗಳು ಎಲ್ಲ ಹೋಮ್ ರೆಮಿಡಿಗಳೆಲ್ಲ ತೊಗೊಂಬರೋಕ್ಕೆ ಹುಮ್ಮಸ್ಸಿರುತ್ತೆ ನಮಗೆ, ತುಂಬ ಖುಷಿಯಾಗುತ್ತೆ ನಿಮ್ಮದೊಂದು ಲೈಕು ಕಮೆಂಟಿಂದ. ಪ್ಲೀಸ್ ಚೆನ್ನಾಗಿರೋ ಕಮೆಂಟ್ ಹಾಕಿ, ಮತ್ತು ಹಾಕ್ತಾಯಿದ್ದೀರಾ ಹಾಗೆ ಒಂದು ಲೈಕ್ ಕೊಡಿ, ತುಂಬ ಖುಷಿಯಾಗುತ್ತೆ. ಲೈಕ್ ಕೊಡದೆ ಹಾಗೆ ಹೋಗಬೇಡಿ. ನೋಡಿ ಎಷ್ಟು ಒಂದು ನಿಮಿಷ ಒಂದು ಸೆಕೆಂಡ್ಗಳಲ್ಲಿ ಸಾಕು. ಪೀತಾಂಬರಿ ಹುಣಸೆಹಣ್ಣು ತಿಕ್ಕಬೇಕಾಗುತ್ತೆ ಹಾಕಿದ್ರೆ. ಈ ಪೌಡ್ರ್ ನೋಡಿ, ಜಾದು ಪೌಡರ್ ಇದು, ಮ್ಯಾಜಿಕಲ್ ಪೌಡರ್ ಇದು. ನೋಡಿ ಎಷ್ಟು ಜಲ್ದಿ ಕ್ಲೀನ್ ಆಗ್ತಾಯಿದೆ ಅಲ್ವಾ. ಸ್ಟೀಲ್ ಪಾತ್ರೆನೋ, ಗ್ಲಾಸಿಂದು, ಬೆಳ್ಳಿದು, ಯಾವುದನ್ನೇ ಪಾತ್ರೆಗಳು ಉಜ್ಜಿ ನೀವು ಕ್ಲೀನ್ ಆಗುತ್ತೆ ಇದು. ಏನು ಕೈಗಂತೂ ಏನೂ ತೊಂದರೆ ಆಗೋದಿಲ್ಲ, ತೀರಾ ಕ್ಲೀನಾಗಿ ಸ್ವಚ್ಛ ಆಗ್ಬಿಡುತ್ತೆ ಕೈ. ಪೀತಾಂಬರ ತೊಳೆಯೋದ್ರಿಂದ ಕಪ್ಪಗಾಗುತ್ತೆ ಕೈ ಗೊತ್ತಾ. ಈ ಉಗುರು ಸಂದಿಯಲ್ಲೆಲ್ಲ ಈ ಉಗುರು ಸಂದಿಯಲ್ಲೆಲ್ಲ ಹೋಗಿ ಕೈ ಎಷ್ಟು ಕಪ್ಪಗಾಗುತ್ತೆ ಗೊತ್ತಾ? ಅದೆಲ್ಲ ಪೀತಾಂಬರಿ ಯೂಸ್ ಮಾಡೋದ್ರಿಂದ. ಈ ಥರ ಮನೆಯಲ್ಲಿ ನ್ಯಾಚುರಲಾಗಿ ಮನೆಯಲ್ಲಿ ಸಿಗುವಂಥ ಸಾಮಗ್ರಿಗಳು ಬಳಸ್ಕೊಂಡು ನಾವು ಈ ಥರ ಹೋಮ್ ರೆಮಿಡಿ ಎಲ್ಲ ಟಿಪ್ಸ್ಗಳೆಲ್ಲ ಮಾಡಿಟ್ಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ ಮತ್ತು ತುಂಬ ಖುಷಿನೂ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿ ಈ ಥರ ನಾನು ಎಲ್ಲ ತಿಕ್ಕೊಂಡಿದ್ದೀನಿ, ತಿಕ್ಕೊಂಡು ತೋರಿಸ್ತೀನಿ ನಿಮಗೆ. ನೋಡಿ ಎಲ್ಲನೂ ಕ್ಲೀನಾಗಿ ತೊಳ್ಕೊಂಡು ಬಂದಿದ್ದೀನಿ, ಹಿಟ್ಟು ಹಚ್ಚಿ ತೊಳ್ಕೊಂಬಂದಿದ್ದೀನಿ, ಅಂದರೆ ಮ್ಯಾಜಿಕ್ ಪೌಡ್ರ್ ಹಚ್ಚಿ ತಿಕ್ಕಿ ತೊಗೊಂಬಂದಿದ್ದೀನಿ. ಈಗ ನೋಡಿ ಇವು ಸಾಮಾನುಗಳು ಫ್ರೆಶ್ ಆಗಿರೋ ನೀರಿಂದ ಕ್ಲೀನ್ ಮಾಡ್ಕೋಬೇಕು. ನೋಡಿ ಒಂದೆರಡರಿಂದ ಮೂರು ಸಲನಾದರೂ ಫ್ರೆಶ್ ಆಗಿರೋ ನೀರಿಂದ, ಅಂದರೆ ಕ್ಲೀನಾಗಿರೋ ನೀರಿಂದ ತೊಳ್ಕೊಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಸ್ವಲ್ಪ ನೀರು ಹಾಕ್ಬಿಟ್ರೆ ಎಲ್ಲ ಹೊಂದ್ಬಿಡುತ್ತೆ. ಇದೇನೋ ಒಂದು 5 ನಿಮಿಷದಲ್ಲಿ ಎಲ್ಲ ರೆಡಿಯಾಗಿ ಹೋಗುತ್ತೆ ಫ್ರೆಂಡ್ಸ್. ನೀವು ಪೂಜೆ ಮಾಡುವಾಗ ಗಡಿಬಿಡಿ ಪೀತಾಂಬರ ಹಚ್ಚಿ ತಿಕ್ಕಿ ತಿಕ್ಕಿ ಟೈಮ್ ವೇಸ್ಟ್ ಮಾಡೋದೇ ಬೇಡ. ಈ ಥರ ಒಂದು ಮ್ಯಾಜಿಕ್ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಪೂಜೆ ಮಾಡ್ಬೋದು. ಪೂಜೆ ಸಾಮಗ್ರಿಗಳೆಲ್ಲ ಬೇಗ ಬೇಗ ಕ್ಲೀನ್ ಆಗುತ್ತೆ. ಎಷ್ಟೇ ಜಿಡ್ಡಿರಲಿ, ಎಷ್ಟೇ ಎಣ್ಣೆ ಅಂಶ ಇರಲಿ, ಎಷ್ಟೇ ಗಲೀಜಾಗಲಿ ಬೇಗನೆ ಕ್ಲೀನ್ ಆಗುತ್ತೆ. ಒಂದು ಟಿಶ್ಯೂಲಿಂದ ಫಸ್ಟ್ ಕ್ಲೀನ್ ಮಾಡಿಕೊಂಡು ಈ ಥರ ಮಾಡಿಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಇದೊಂದು ಮ್ಯಾಜಿಕ್ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಮಾಡಿ ಇಟ್ಕೊಂಡು ಪಾತ್ರೆಗಳು ತೊಳೆದು ನನಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ ಸ್ವಲ್ಪನೇ ನೀರು ಹಾಕಿ ತೊಳೆದ್ಬಿಟ್ರೆ ಹೆಂಗೆ ಪಳ ಪಳ ಅಂತ ಹೊಳಿತಾ ಇದೆ ಅಲ್ವಾ, ಸಖತ್ತಾಗಿದೆ ಅಲ್ವಾ? ನೋಡಿ ಇದು ಮ್ಯಾಜಿಕ್ ಪೌಡ್ರ್ ಅಂದರೆ ಮ್ಯಾಜಿಕ್ ಪೌಡ್ರೇ, ತುಂಬ ಸಖತ್ತಾಗಿದೆ. ನೀವು ಒಂದು ಸಲ ಮಾಡಿ ಫ್ರೆಂಡ್ಸ್ ಮನೆಯಲ್ಲಿ. ನೋಡಿ ಈ ಥರ ಎಲ್ಲ ಒಂದು 3 ಸಲ ಫ್ರೆಶ್ ನೀರಲ್ಲಿ ತೊಳ್ಕೊಂಬಂದಿದ್ದೀನಿ. ಒಂದು 3 ಸಲ ತೊಳೆದ್ರೆ ಏನಾಗುತ್ತೆ, ಕ್ಲೀನ್ ಆಗುತ್ತೆ ಚೆನ್ನಾಗಿ. ನೋಡಿ ಒಂದು ಕಾಟನ್ ಬಟ್ಟೆ ತಕ್ಷಣ ಹಾಗೆ ಬಿಡಬೇಡಿ, ತೊಳೆದ್ಬಿಟ್ಟು ಕಾಟನ್ ಬಟ್ಟೆ ಇಟ್ಕೊಂಡು ಚೆನ್ನಾಗಿ ಒರೆಸ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಎಲ್ಲನೂ ನೋಡಿ ಕೈ ಎಷ್ಟು ಚಂದ ಕ್ಲೀನಾಗಿದೆ ನೋಡಿ. ಪೀತಾಂಬರ ಹಚ್ಚಿದ್ರೆ ಉಲ್ಟ ಕಪ್ಪಗಾಗುತ್ತೆ, ಇದು ಮ್ಯಾಜಿಕ್ ಪೌಡ್ರ್ ಹಚ್ಚಿದ್ರೆ ನೋಡಿ ಕೈನೂ ನೀಟು. ಹಿತ್ತಾಳೆ, ತಾಮ್ರ, ಸ್ಟೀಲು, ಗ್ಲಾಸು ಯಾವುದೇ ಪಾತ್ರೆಗಳು ತೊಳೀರಿ ಕ್ಲೀನ್ ಆಗುತ್ತೆ. ನೋಡಿ ಎಲ್ಲನೂ ಒರೆಸ್ಕೊಂಬಿಡಿ ನೀಟಾಗಿ. ನೀರನ್ನು ಸೇರಬಾರ್ದು, ನೀರು ಹಾಗೆ ಬಿಟ್ಬಿಟ್ರೆ ಕಲೆ ಬೀಳುತ್ತೆ, ಮತ್ತು ಇಷ್ಟೆಲ್ಲ ತಿಕ್ಕಿದ್ರು ವೇಸ್ಟ್ ಆಗುತ್ತೆ. ಬೇಗ ಬೇಗನೆ ತೊಳೆದ್ಬಿಟ್ಟು ಈ ಥರ ನೋಡಿ ಹೆಂಗೆ ಪಳ ಪಳ ಅಂತ ಹೊಸದಾಗಿ ತಂದಿರೋ ಥರ ಇದೆ ಅಲ್ವಾ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಲ್ವಾ. ಮ್ಯಾಜಿಕ್ ಪೌಡ್ರ್ ವರ್ಕ್ ಆಗಿದೆ ನೋಡಿ ಫ್ರೆಂಡ್ಸ್. ನೀವು ಇದೇ ಸಲ ಟ್ರೈ ಮಾಡಿ ಒಂದು ಸಲ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಕುತ್ತಿಗೆ ಸೌಂಡ್, ನನ್ನ ವಾಯ್ಸ್ ಪೂರ್ತಿ ಹೋಗಿದೆ ಫ್ರೆಂಡ್ಸ್, ಏನು ತಪ್ಪು ತಿಳ್ಕೊಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಪಳ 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 ಅಂತ ಹೊಳಿತಾ ಇದೆ ಅಲ್ವಾ. ನೋಡಿ ಹೆಂಗೆ ಪಳ ಪಳ ಅಂತ ಹೊಳಿತಾ ಇದೆ. ನನ್ನ ವಾಯ್ಸು ಪೂರ್ತಿ ಹೋಗಿದೆ, ಪ್ಲೀಸ್ ಸಪೋರ್ಟ್ ಮಾಡಿ. ಪೂರ್ತಿ ಸೌಂಡ್ ಚೇಂಜ್ ಆಗಿದೆ, ಬೇರೆಯವ್ರು ಯಾರೋ ವಾಯ್ಸ್ ಕೊಟ್ರೆ ಅಂತ ಅನ್ಕೋಬೇಡಿ, ನಾನೇ ಇದ್ದೀನಿ ಐಶ್ವರ್ಯ. ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you for ಏನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. Thank you for watching.